Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾ ನೀಡಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಒಂದು ವಸ್ತುವನ್ನು ಭೂಮಿಯಿಂದ ಚಂದ್ರನಲ್ಲಿಗೆ ತೆಗೆದುಕೊಂಡು ಹೋದಾಗ ಆಯ್ಕೆಗಳು: ಅದರ ಭಾರವು ಹೆಚ್ಚಾಗುವುದು, ಅದರ ಭಾರವು ಕಡಿಮೆಯಾಗುವುದು, ಭಾರದಲ್ಲಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ, ಅದು ಭಾರವನ್ನೇ ಕಳೆದುಕೊಳ್ಳುವುದು. ಸರಿಯಾದ ಉತ್ತರ ಅದರ ಭಾರವು ಕಡಿಮೆಯಾಗುವುದು. ಕೆಳಗಿನವುಗಳಲ್ಲಿ ಯಾವ ಜೋಡಣೆ ತಪ್ಪು? ಆಯ್ಕೆಗಳು: ಸಿಪಾಯಿ ದಂಗೆ ಸಾವಿರದ ಎಂಟುನೂರ ಐವತ್ತೇಳು, ಜಲಿಯನ್ ವಾಲಾಬಾಗ್ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಬಂಗಾಳ ವಿಭಜನೆ ಸಾವಿರದ ಒಂಬೈನೂರ ಐದು, ಭಾರತ ಬಿಟ್ಟು ತೊಲಗಿ ಸಾವಿರದ ಒಂಬೈನೂರ ಮೂವತ್ತೈದು. ಸರಿಯಾದ ಉತ್ತರ ಭಾರತ ಬಿಟ್ಟು ತೊಲಗಿ ಸಾವಿರದ ಒಂಬೈನೂರ ಮೂವತ್ತೈದು. ನೀಲಿ ಕ್ರಾಂತಿ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಆಯ್ಕೆಗಳು: ಮೀನುಗಾರಿಕೆ, ಸೂರ್ಯಕಾಂತಿ, ಹಾಲು ಉತ್ಪಾದನೆ, ಹತ್ತಿ ಉತ್ಪಾದನೆ. ಸರಿಯಾದ ಉತ್ತರ ಮೀನುಗಾರಿಕೆ. ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸಿದ ಸ್ಥಳ ಯಾವುದು? ಆಯ್ಕೆಗಳು: ನಂದಗಡ, ಕಿತ್ತೂರು, ಧಾರವಾಡ, ಬೆಳಗಾವಿ. ಸರಿಯಾದ ಉತ್ತರ ನಂದಗಡ. ಯಾವ ರೀತಿಯ ಮಣ್ಣು ನೆನೆದಾಗ ಉಬ್ಬುತ್ತದೆ ಮತ್ತು ಒಣಗಿದಾಗ ಬಿರಿಯುತ್ತದೆ? ಆಯ್ಕೆಗಳು: ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು. ಸರಿಯಾದ ಉತ್ತರ ಕಪ್ಪು ಮಣ್ಣು. ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಸಂಬಂಧಿಸಿದಂತೆ ಯಾವ ಪದ ಸರಿಹೊಂದುವುದಿಲ್ಲ? ಆಯ್ಕೆಗಳು: ಸರ್ ಐರ್ಕೂಟ್, ಮಂಗಳೂರು ಕೌಲು, ಹೈದರ್ ಅಲಿ, ಟಿಪ್ಪು ಮಕ್ಕಳ ಒತ್ತೆ ಪ್ರಸಂಗ. ಸರಿಯಾದ ಉತ್ತರ ಟಿಪ್ಪು ಮಕ್ಕಳ ಒತ್ತೆ ಪ್ರಸಂಗ.
ನವ್ಯ ಕಾವ್ಯ ಕಾವ್ಯ ಪ್ರಕಾರಕ್ಕೆ ಆ ಹೆಸರು ಕೊಟ್ಟವರು ಯಾರು? ಆಯ್ಕೆಗಳು: ಗೋಪಾಲಕೃಷ್ಣ ಅಡಿಗ, ವಿಕ್ರ ಗೋಕಾಕ್, ಬಿ ಎಂ ಶ್ರೀಕಂಠಯ್ಯ, ಕುವೆಂಪು. ಸರಿಯಾದ ಉತ್ತರ ವಿಕ್ರ ಗೋಕಾಕ್. ಬೀದಿ ವ್ಯಾಪಾರಿಗಳ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಜಾರಿಗೊಳಿಸಲಾಯಿತು? ಆಯ್ಕೆಗಳು: ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನೈದರಲ್ಲಿ, ಎರಡು ಸಾವಿರದ ಹದಿನಾರರಲ್ಲಿ, ಎರಡು ಸಾವಿರದ ಹದಿನೇಳರಲ್ಲಿ. ಸರಿಯಾದ ಉತ್ತರ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು? ಆಯ್ಕೆಗಳು: Attorney General, Advocate General, Solicitor General, Secretary General. ಸರಿಯಾದ ಉತ್ತರ ಅಟಾರ್ನಿ ಜನರಲ್. ಫ್ರೆಂಡ್ಸ್, ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹಸಿರು ಕ್ರಾಂತಿಗೆ ಆಯ್ಕೆ ಮಾಡಿದ ಬೆಳೆಗಳು ಯಾವುವು? ಆಯ್ಕೆಗಳು: ಭತ್ತ ಮತ್ತು ಗೋಧಿ, ಸಜ್ಜೆ ಮತ್ತು ಜೋಳ, ಭತ್ತ ಮತ್ತು ರಾಗಿ, ನವಣೆ ಮತ್ತು ರಾಗಿ. ಸರಿಯಾದ ಉತ್ತರ ಭತ್ತ ಮತ್ತು ಗೋಧಿ. ಜೇಡರ ದಾಸಿಮಯ್ಯ ಇವರ ಅಂಕಿತ ನಾಮವೇನು? ಆಯ್ಕೆಗಳು: ಗುಹೇಶ್ವರ, ರಾಮನಾಥ, ಕೂಡಲ ಸಂಗಮದೇವ, ಚನ್ನಮಲ್ಲಿಕಾರ್ಜುನ. ಸರಿಯಾದ ಉತ್ತರ ರಾಮನಾಥ. ಯಾವ ನದಿ ಬಂಗಾಳ ಕೊಲ್ಲಿಯನ್ನು ಸೇರುವುದಿಲ್ಲ? ಆಯ್ಕೆಗಳು: ಮಹಾನದಿ, ಕಾವೇರಿ, ನರ್ಮದಾ, ಗೋದಾವರಿ. ಸರಿಯಾದ ಉತ್ತರ ನರ್ಮದಾ. ಕೊಡೈಕೆನಾಲ್ ಗಿರಿಧಾಮ ದಕ್ಷಿಣ ಭಾರತದ ಯಾವ ಗಿರಿಧಾಮದಲ್ಲಿ ಇದೆ? ಆಯ್ಕೆಗಳು: ಪಳನಿ ಬೆಟ್ಟಗಳು, ಅಣ್ಣಾಮಲೈ, ನೀಲಗಿರಿ, ಏಲಕ್ಕಿ ಬೆಟ್ಟಗಳು. ಸರಿಯಾದ ಉತ್ತರ ಪಳನಿ ಬೆಟ್ಟಗಳು.
ಯಾವ ರಾಜ್ಯದಲ್ಲಿ ಆಗುವುದು? ಆಯ್ಕೆಗಳು: ಕೇರಳ, ತಮಿಳುನಾಡು, ಕರ್ನಾಟಕ, ಗೋವಾ. ಸರಿಯಾದ ಉತ್ತರ ತಮಿಳುನಾಡು. ಅಂಡಮಾನ್ ದ್ವೀಪಗಳಿಗೆ ಅತಿ ಸಮೀಪವಾದ ದೇಶ ಯಾವುದು? ಆಯ್ಕೆಗಳು: ಶ್ರೀಲಂಕಾ, ಮಯನ್ಮಾರ್, ಇಂಡೋನೇಷ್ಯಾ, ಪಾಕಿಸ್ತಾನ. ಸರಿಯಾದ ಉತ್ತರ ಮಯನ್ಮಾರ್. ಕೆಳಗಿನವುಗಳಲ್ಲಿ ಯಾವುದು ಕರ್ನಾಟಕದ ಒಳನಾಡಿನ ಅತ್ಯಂತ ಉದ್ದವಾದ ಜಲಮಾರ್ಗವಾಗಿದೆ? ಆಯ್ಕೆಗಳು: ಘಟಪ್ರಭಾ, ಮಲಪ್ರಭಾ, ಭೀಮಾ, ತುಂಗಭದ್ರಾ. ಸರಿಯಾದ ಉತ್ತರ ಭೀಮಾ. ಭಾರತದ ರಾಷ್ಟ್ರಪತಿಯಾದ ಮೊದಲ ಮಹಿಳೆ ಯಾರು? ಆಯ್ಕೆಗಳು: ಸುಚೇತಾ ಕೃಪಲಾನಿ, ಪ್ರತಿಭಾ ಪಾಟೀಲ್, ದ್ರೌಪದಿ ಮುರ್ಮು, ಇಂದಿರಾ ಗಾಂಧಿ. ಸರಿಯಾದ ಉತ್ತರ ಪ್ರತಿಭಾ ಪಾಟೀಲ್. ಜೈವಿಕ ತಂತ್ರಜ್ಞಾನ ಎಂಬ ಪದ ಮೊಟ್ಟಮೊದಲು ಬಳಕೆಯಾದ ವರ್ಷ, ಅದನ್ನು ತಂದ ದೇಶ ಯಾವುದು? ಆಯ್ಕೆಗಳು: ಸಾವಿರದ ಒಂಬೈನೂರ ಇಪ್ಪತ್ತು ಬ್ರಿಟನ್, ಸಾವಿರದ ಒಂಬೈನೂರ ಮೂವತ್ತು ಅಮೆರಿಕ, ಸಾವಿರದ ಒಂಬೈನೂರ ನಲವತ್ತು ಜಪಾನ್, ಸಾವಿರದ ಒಂಬೈನೂರ ನಲವತ್ತೆಂಟು ಚೀನಾ. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ತು ಬ್ರಿಟನ್. ಕರ್ನಾಟಕದಲ್ಲಿ ಮೊಟ್ಟಮೊದಲು ಸಾಮ್ರಾಜ್ಯವನ್ನು ಕಟ್ಟಿದ ಕೀರ್ತಿ ಸಲ್ಲಬೇಕಾದದ್ದು ಯಾರಿಗೆ? ಆಯ್ಕೆಗಳು: ಕದಂಬರು, ಹೊಯ್ಸಳರು, ರಾಷ್ಟ್ರಕೂಟರು, ಬಾದಾಮಿ ಚಾಲುಕ್ಯರು. ಸರಿಯಾದ ಉತ್ತರ ಕದಂಬರು. ಕರ್ನಾಟಕದ ವಿಧಾನಸೌಧದ ನಿರ್ಮಾಣಕ್ಕೆ ಕಾರಣೀಕರ್ತರು ಯಾರು? ಆಯ್ಕೆಗಳು: ರಾಮಕೃಷ್ಣ ಹೆಗಡೆ, ಎಸ್ ನಿಜಲಿಂಗಪ್ಪ, ಕೆಂಗಲ್ ಹನುಮಂತಯ್ಯ, ದೇವರಾಜ್ ಅರಸ್. ಸರಿಯಾದ ಉತ್ತರ ಕೆಂಗಲ್ ಹನುಮಂತಯ್ಯ. ಇಂದಿನ ಈ ಮಾಹಿತಿಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.